ಈ ಮಳೆಯಲ್ಲಿ ಔಟ್ಡೋರ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಔಟ್ಡೋರ್ ಮಾಡ್ಬೇಕಾದ್ರೆ ಬೆಳಗ್ಗೆಯಿಂದ ಡಾಗ್ ತರ ಬಿಸಿಲಿತ್ತು, ಇವಾಗ ಕ್ಯಾಟ್ ತರ ಮಳೆ ಬರ್ತಾ ಇದೆ. ಸುಂದ್ರಿ ರೆಡಿಯಾಗಿ ನಿಂತಿದ್ದಾಳೆ, ಮ್ಯಾಡಮ್ಗೋಸ್ಕರ ಛತ್ರಿ ಹಿಡ್ಕೊಂಡು ಇಷ್ಟೊತ್ತು ನಿಂತಿದೆ ನೋಡಿ. ನಾನ್ ಮಧ್ಯೆ ಆದ್ರೆ ನಮ್ ಡೈರೆಕ್ಟ್ರು ಒದ್ದೆ ಆಗ್ಬೇಡಿ ಮೇಡಮ್, ಒದ್ದೆ ಆಗ್ಬೇಡಿ ಮೇಡಮ್ ಅಂತಾರೆ. ಎಷ್ಟು ಪ್ರೀತಿ ನನ್ ಮೇಲೆ. ಅಣ್ಣ, ನಾಗರಬಾವಿ ಅಂದ್ರೆ ಇದೇನಾ? ಹಾಯ್ ಅನ್ನಿ, ಹಾಯ್ ಫ್ರೆಂಡ್ಸ್. ನೋಡಿ ಪಾಪ ಟೆಕ್ನಿಷಿಯನ್ಸ್ಗೆ ಅವ್ರ ಕಷ್ಟ ಅವ್ರಿಗೆ.
ನನ್ನ ಇನ್ನ ಫ್ರೆಂಡ್ಸ್ ಅಲ್ಲಿದ್ದಾರೆ.
ನೋಡ ಪಾಪ ಟೆಕ್ನಿಷಿಯನ್ಸ್ ಕಷ್ಟ ನೋಡೆ, ವೈಯರ್ ಎತ್ತು ಆ ಮಳೆಯಲ್ಲಿ. ಇನ್ನೊಂದಷ್ಟು ಫ್ರೆಂಡ್ಸ್ ಇಲ್ಲಿ ಬಚ್ಚಿಟ್ಕೊಂಡಿದ್ದಾರೆ. ಓ ಗಾಡ್, ಇವರು ನಮ್ ಕ್ಯಾಮ್ರಾಮನ್ ಮೇಲೋಗಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದಾರೆ. ಇವರು ನಮ್ ಸೌಂಡ್ ರೆಕಾರ್ಡಿಸ್ಟ್ ಇವರು. ಇವ್ರಿಗೆ ನಾನ್ ಮಧ್ಯೆ ಆದ್ರೆ ಟೆನ್ಷನ್, ಯಾಕಂದ್ರೆ ಮೈಕ್ ಹಾಕೊಂಡಿದ್ದೀನಿ ಅದಕ್ಕೆ. ಸೊ ಇಂಥ ಒಂದು ಅದ್ಭುತವಾದ ಪರಿಸ್ಥಿತಿಲಿ ನಾವು ಶೂಟಿಂಗ್ ಮಾಡ್ತೀವಿ ಫ್ರೆಂಡ್ಸ್. Bye friends.
Bye bye.